ಬಾರೋ ನಮ್ ತೇರಿಗೋಗೋಣ ಭಲಾರೆ ಹತ್ತೂರೆ ಬಂತು ಬಾರೋ ನಮ್.
ಅವಾಗಿನ ಜಾತ್ರೆಯ ಸಂಭ್ರಮಕ್ಕೂ ಈಗಿನ ಜಾತ್ರೆಯ ಸಂಭ್ರಮಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಈಗೆಲ್ಲ ಆಧುನೀಕರಣ ಆಗಿ ಟ್ರ್ಯಾಕ್ಟರ್ಗಳೆಲ್ಲ ಬಂದಿದ್ದಾವೆ, ಹಳ್ಳಿಗರೆಲ್ಲ ಟ್ರ್ಯಾಕ್ಟ್ರು ವೆಹಿಕಲ್ ಎಲ್ಲ ತೊಗೊಂಬರ್ತಾರೆ. ಆದರೆ ಇನ್ನೂ ಕೆಲವೊಂದಿಷ್ಟು ರೈತರು ಇವತ್ತಿಗೂ ಬಂಡಿ ಕಟ್ಕೊಂಬರ್ತಾರೆ. ಮಾತಾಡ್ಸೋಣ ಅವ್ರನ್ನ. ನೋಡಿ, ಜೂಲ ಗೀಲ ಹಾಕೊಂಡು ಎಷ್ಟು ಶೃಂಗಾರ ಮಾಡ್ಕೊಂಡ್ ಬಂದಿದ್ದಾರೆ ನಮ್ಮ ರೈತರೆಲ್ಲ. ಬನ್ನಿ ಮಾತಾಡ್ಸೋಣ. ಸ್ನೇಹಿತರೆ, ಈಗ ಮಾದ್ನೂರು ಗ್ರಾಮಸ್ಥರ ಜೊತೆಗೆ ನಾನಿದ್ದೀನಿ. ನೋಡ್ತಿರ್ಬೋದು, ಹಿಂದೆ ಬಂಡಿ ಕಟ್ಕೊಂಡ್ ಬಂದಿದ್ದಾರೆ. ಇವತ್ತು ಆಧುನೀಕರಣ ಆದಂತ ಈ ಸಮಯದಲ್ಲಿ ಇವತ್ತಿಗೂ ಈ ಊರಿನ ಈ ಗ್ರಾಮಸ್ಥರು ಬಂಡಿ ಕಟ್ಕೊಂಡು ಜಾತ್ರೆಗೆ ಬರ್ತಾರೆ. ಅವ್ರನ್ನ ಮಾತಾಡ್ಸೋಣ ಅಂತ ನಂಗೂ ಬಹಳ ಕುತೂಹಲ ಇತ್ತು ಸ್ನೇಹಿತರೆ. ಬನ್ನಿ ಮಾತಾಡ್ಸೋಣ. ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ಸರ್. ನಮಸ್ಕಾರ, ನಮ್ಮ ಹೆಸರು ಹನುಮಂತ ಅಂತ.
ಎಷ್ಟು ಕುಟುಂಬದವ್ರು ಬಂದಿರಿ ನೀವು ಇಲ್ಲಿ?
ಏ ಕಂಡಪಟ್ಟಿ ಭಾಳ ಅರ್ಧಕ್ಕೆ ಅರ್ಧ ಊರು ಬಂದಿವಿ ಸರ.
ಹೌದ್ರಿ?
ಹೌದು ಹೌದು.
ನಾಲ್ಕನೇ ಭಾಗ ಉಳ್ದತ್ರಿ ನಮ್ಮ ಊರಾಗ.
ನಾ ಹನ್ನೆರಡನೇ ಭಾಗ ಇಲ್ಲಿ ಅಜ್ಜಾರ ಜಾತ್ರೆಗೆ ಅದೀವಿ ನೋಡ್ರಿ, ಎತ್ತು ಬಂಡ್ಯಾರ.
ಓ, ಏನು ವಿಶೇಷ
ಅಷ್ಟು ಬಂಡಿ ನಮ್ಮ
ಏ ಅಜ್ಜಂದು ಕರ್ತುಕನಾಗೈತ್ರಿ.
ನಿಮ್ಮೂರಾರ ಇಷ್ಟು ಬಂಡಿ ಬರೋದು? ಹೌದಲ್ರಿ?
ಹಾಂ,
ಅಲ್ಲ, ನಿಮ್ಮೂರಾಗ ಇಷ್ಟು ಬಂಡಿ ಅದಾವ, ಈಗ ಬೇರೆ ಊರವ್ರು ಬಂದಿಲ್ರಿ ಇಷ್ಟು?
ಇಲ್ಲಿ ನಮ್ಮೂರ ಎಲ್ಲಾರು ಅದಾರ, ಆದ್ರೆ ಆಯಷ್ಟು ಇರೋದು ನಮ್ಮೂರು ಇಲ್ಲಿ.
ಯಾಕ ನಿಮ್ಮೂರು ಬಂಡಿ ಜಾಸ್ತಿ ಅದಾವ್ರಿ ಇವತ್ತಿನ ಕಾಲದಾಗ?
ಯಾವಾಗಲೇ ಬಂದತ್ರಿ ಅದು.
ಯಾವಾಗಲೇ ಪ ಯಾವಾಗ್ಲಿದ್ದಾನೆ ಬಂದತ್ರಿ, ಯಾವಾಗಲೂ ಬಂದತ್ರಿ ಸರ್.
ಹಾ, ಅಲ್ಲ, ಇವತ್ತೆಲ್ಲ ಹಳ್ಳಿಯಾಗೆಲ್ಲ ಟ್ಯಾಕ್ಟ್ರಿ ಆಗ್ಯಾವು.
ಸರ್ ಗಾಡಿ ಅದಾವ, ಆದ್ರ ಈ ಜಾತ್ರೆಗೆ ಏನೈತಿ ನೋಡ್ರಿ, ವಿಶೇಷವಾಗಿ ಗಾಡಿ ಇದ್ದಾರನ್ನ ಬ್ಯಾರೆನ ಬಿಟ್ಟು ಬಿಡ್ತಾರ.
ಹಾ ಹ್ಮ್ ಹ್ಮ್
ಇಲ್ಲಿ ಅಜ್ಜನ ಇದ್ರಾಗ ಒಟ್ಟ ಬರ್ಕೊಡಂಗಿಲ್ಲ.
ಹ್ಮ್
ಬ ಎತ್ತು ಬಂಡಾರಿಗೆ ಭಾಳ ಸಹಕಾರ ಮಾಡಿ ಕೊಡ್ತಾರ ಅಜ್ಜನ ಜಾತ್ರೆಯಾಗ.
ಅಜ್ಜನ್ ಜಾತ್ರೆ ಅದ.
ನಾವ್ ಕೋಟಿಗಟ್ಲೆ ಗಾಡಿ ತಂದು ನಿಂದ್ರಿಸಿವಿ ಅಂದ್ರೆ ಇನ್ನೊಬ್ರ ಜಾಗದಾಗ ಹಾಕಿ ಬರ್ಬೇಕು.
ಅಜ್ಜನ್ ಜಾಗದಾಗ ನಿಂದ್ರಿಸ್ಬೇಕಂದ್ರ ಬಂಡಿ ಕಟ್ಕೊಂಡ್ ಬರ್ಬೇಕ.
ಬ ಎತ್ತು ಬಂಡಿನ ತರ್ಬೇಕು ಸರ್ ನಾವಿಲ್ಲಿ.
ಓ, ನೆಲ
ಅಯ್ಯೋ ಅದನ್ನ ಯಾ ಎಂಟು ದಿನ ಮುಂದಿರೋದ್ರಾಗನ ರೆಡಿ ಮಾಡ್ತಾರೆ ಬಿಡ್ರಿ ಸರ್. ಅಯ್ಯೋ ಅಲ್ಲಿ ನೋಡ್ರಿ, ಅಲ್ಲಿ ಮಾಡ್ರ
ಬರ್ರಿ, ತೋರ್ಸ್ ಬರ್ರಿ ಗೌಡ್ರ, ಬರ್ರಿ ಗೌಡ್ರ.
ಎಂಟತ್ತು ದಿನ ರೆಡಿ ಮಾಡ್ತಾರೆ ಸರ್.
ಎಂಟತ್ತು ದಿನ ಏನ್ ರೆಡಿ ಮಾಡ್ರಿ ಅದನ್ನ ಒಂದ್ ಗಿಂಚಿ ಕಟ್ರಿ.
ಎಂಟತ್ತು ದಿನ ಇನ್ನು ಬಿಚ್ಚಿಟ್ಟಾರ ಸರ, ಬಿಚ್ಚಿಟ್ಟಾರ ಸಗಣಿ ಪಗಣಿ ಮುಣುಗ್ತಾವಂತಂದು.
ಹಾ,
ಹಾ ಎಲ್ಲ ಜೂಲ ಮಗಡ ಮುಗ್ದಾಣ ಎಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡ ಸಿಂಗಾರ ರೀ ಈ ಜಾತ್ರೆ ಒಳಗೆ ಮಾತ್ರ.
ಹೌದಲ್ಲ ರೀ?
ಹಾ
ಇವನ್ನೆಲ್ಲ ಎಲ್ಲಿಂದ ತಗೊಂಬಂದಿರ್ತೀರಿ ನೀವು? ಫಸ್ಟ್ ಈ ವರ್ಷ ಜಾತ್ರೆಗೆ ತಗೊಂಡೋಗಿರ್ತೀರಿ ಹೊಸ?
ಸರ್, ಇಲ್ಲೇ ಜಾತ್ರೆಗ.
ಹೋದ ವರ್ಷ ತಗೊಂಡ್ ಹೋಗಿರ್ತಾರೆ, ಹೋದ ವರ್ಷ ತಗೊಂಡ್ ಹೋಗಿರ್ತೀವಿ, ಈ ವರ್ಷ ಹಾಕ್ಕೊಂಬರ್ತೀವಿ.
ಹಾ ಇವು ತಗೊಂಡ್ ಹೋಗ್ತೀವಿ ಸರ.
ಈ ವರ್ಷ ಹಾಕ್ಯಂಬರ್ತೀರಿ ಅಂದ್ರೆ ಪ್ರತಿ ವರ್ಷ ತಗೊಂತೀರಿ ಅವನ್ನೆಲ್ಲ
ಹಾಂ ಹಾಂ ತಗೊಂತಾರೆ ಸರ್.
ಹಾಂ ಹಾಂ ತಗೊಂತೀವಿ.
ಸಿಂಗಾರ ಮಾಡಕಂತನ?
ಹಾಂ ಸರ್.
ಹಾಂ,
ಬಾ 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 ಬಾ
ಸರ್ಗೆ ನಮ್ಮೂರು ಅಂತಾರ ಯಾವ ಕಡಿಮೆ ಆಗಿಲ್ಲ ಸರ್.
ಕಮ್ಮಿ ಆಗಿಲ್ಲ,
ಈಗ ಬದ್ಲೆ ಇನ್ನು
ಕಮ್ಮಿ ಆಗಿಲ್ರಿ?
ಇನ್ನೂ ಹೆಚ್ಚಿಗೆ ಆಗ್ಯಾವ, ಕಮ್ಮಿ ಆಗಿಲ್ಲ,
ನಮ್ಮಲ್ಲಿ ಇನ್ನು ಹೆಚ್ಚಿಗೆ ಹಾಕ ಹೊರ್ತ
ಹಾ,
ಕಮ್ಮಿ ಆಗಿಲ್ಲ.
ಕಡಿಮೆ ಆಗಲ್ಲ. ಯಾಕಂದ್ರ ನಮ್ದು ಬುಲರ್ ಐತೆ, ರಾತ್ರಿ ಎರಡೂವರೆ ಮೂರು ಗಂಟೆಗೆ ತಗೊಂಬಂದೀವಿ. ನಮ್ಗೆ ಇಲ್ಲಿ ಅವಕಾಶನೇ ಇಲ್ಲ, ಅವಕಾಶನೇ ಇಲ್ಲ.
ಹೊಸರು ಒಂದೊಂದು ಟ್ರ್ಯಾಕ್ಟರ್ ಅದ ಸರ್.
ಮನಿಗೊಂದು ಗಾಡಿ ಅದಾವ, ಎಲ್ಲ ವೆಹಿಕಲ್ ಇದ್ದ ಎಲ್ಲ ಟ್ಯಾಕ್ಟ್ರಿ ಅದಾವ ಸರ್.
ಈ ಬಂಡಿ ಇದ್ದವ್ರೆಲ್ಲ ಟ್ಯಾಕ್ಟ್ರಿ ಅದಾವು.
ಟ್ಯಾಕ್ಟ್ರಿ ಅದಾವ,
ಮನಿಗೊಂದು ಎರಡು ಟ್ಯಾಕ್ಟ್ರಿ ಅದಾವ.
ಮತ್ತೆ ಬಂಡಿ ಎದಕ್ಕೆ ಇಟ್ಟಿರಿ?
ವಿಶೇಷ ರೀ ಅದು, ಪೂರ್ವಿಲಿದ್ದ ಬಂದದ್ದು.
ಬಂಡಿ ಇರಾಕ ಬೇಕ್ರಿ.
ಏ ಅಲ್ಲ ಸರ, ರೈತರದ್ದು ಬೆನ್ನೆಲುಬ ಬಂಡಿ, ಎತ್ತು ಬಂಡಿ.
ಇಲ್ಲೇ ಅದ ನೋಡ್ರಿ, ಮಗ ಟ್ರ್ಯಾಕ್ಟರ್ ಹೊಡಿತಾನ, ತಂದೆ ಬಂಡಿ ಹೊಡ್ಕೊಂಬಂದ. ಮಗಂದ ಟ್ರ್ಯಾಕ್ಟರ್ ಮನೇಲಿ ಬಿಟ್ಟಾನ,
ಹಾಂ
ಮಗನ್ ಟ್ರ್ಯಾಕ್ಟರ್ ಐತೆ, ತಂದೆ ಬಂಡಿ ಹೊಡ್ಕೊಂಡ್ ಬಂದಾನ.
ಹಾ
ಬಾ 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 ಬಾ, ಇದ ವಿಶೇಷ.
ಇಲ್ಲೇ ಮತ್ತೆ ಯಾರನ್ನ ಕೇಳ್ರಿ.
ಹಾಂ
ಸರ, ಇವ್ರದ್ದು ಟ್ಯಾಕ್ಟ್ರಿ ಐತಿ, ಅದ್ರಾಗ ಟ್ಯಾಕ್ಟ್ರಿಯಾಗ ಮಂದಿ ಕರ್ಕೊಂಬಂದಾರ.
ಹಾ,
ಮಂದಿನ ಅಲ್ಲಿ ಇಳಿಸಿ ಎತ್ತು ಬಂಡಿ ಸಲುವಾಗಿ ಇಲ್ಲಿ ಅವ್ರಿಗೆ ಇರಕ್ಕಾಗ್ಲಿ ಜಾಗ ಎತ್ತು ಬಂಡಿ.
ಹಾ,
ಹ್ಮ್ ಒಳಕ್ ಬಿಡ್ತಾರ ಅನ್ನೋದಕ್ಕೋಸ್ಕರನ ಇದು ಬಂಡಿ.
ಒಳಗ್ ಬಿಡ್ತಾರ ಅನ್ನೋ ಸಲುವಾಗಿ ಕೋಟಿ ರೂಪಾಯಿ ಕಾರ್ ತಂದ್ರು ಬಿಡಲ್ಲ.
ಹಾಂ.
ಬಿಡಲ್ಲ ಸರ, ಬಿಡಲ್ಲ ಬಿಡಲ್ಲ.
ನಿನ್ ಎಲ್ಲಿ ನಿಂದ್ರಿಸಿದ
ಏನ್ ಯಾರ ರೆಕಮೆಂಡ್ ಹೇಳಿದ್ರು ಒಳಕ್ ಬಿಡಾಗಲ್ಲ.
ಹಾ, ಬಂಡಿ ಕಡಿಗಮ್ಮ ಅಂದ್ರೆ ಸುಮ್ನೆ ಬಿಡ್ತಾರ
ಮತ್ತೆ ದಾರಿ ಮಾಡಿ ಕೊಡ್ತಾರ್ರಿ
ಹ್ಮ್ ಬಂಡಿಗೆ.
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 ಈಗ ಅಲ್ಲಿಂದ ಹೊಡ್ಕೊಂಡ್ ಬಂದಿರ್ತೀರಿ, ಇಲ್ಲಿ ಮೇವಿನ ವ್ಯವಸ್ಥೆ ಎಲ್ಲ ಹೆಂಗ್ ಮಾಡ್ತಾರೆ?
ಹಾಂ, ಅಲ್ಲೇ ತಂದಿರ್ತೀವಿ ಸರ್, ಅಲ್ಲೇ ತಂದಿರ್ತೀವಿ ಸರ್, ಅಕ್ಕೆ ಬಂದಿರ್ತೀವಿ.
ಮೇವು ನೀರು ಆಕೆ ಬಂದ್. ಹಾ,
ಏ ನೀರಿಂದು ಊಟದ ದೊಡ್ಡ ಸೌಕರ್ಯ ಐತಲ್ರಿ ಸರ್ ಈಗ.
ಓ ಹಂಗ.
ಹಾಂ, ಬ ಮನೆಗೆಲ್ಲ ಅಡಿಗೆ ಮಾಡ್ಕೊಂಬಂದಿರ್ತಾರ, ಇಲ್ಲಿ ಬಂದ್ ಗಟ್ಲೆ ಊಟ ಮಾಡ್ತಾರ, ಅಜ್ಜಾರ್ ತಕ ಹೋಗಿ ಊಟ ಮಾಡ್ತಾರ.
ಹ್ಮ್ ಹಾ,
ಎಲ್ಲ ನಾವು ನಾವೆಲ್ಲ ಮನೆ ಬೀಗ ಹಾಕ್ಕೊಂಬಂದ್ಬಿಟ್ಟಿವಿ ಸರ್.
ಹಾ,
ಹ್ಮ್.
ಸರ್
ಹಾಕೊಂಡ ಅದನ್ನ ಜಾತ್ರೆ ಮಾಡಕ್ ಬರದ್ರಿ.
ಎಷ್ಟ್ ದಿನ ಇರ್ತೀರಿ ಅಣ್ಣ ಇಲ್ಲಿ?
ಎರಡು ದಿವಸ ಸರ್, ಎರಡು ದಿನ ಮಾಡ್ಕೊಂಡ್ ನಿನ್ನ ಮದ ಮದ್ದೆ ಬಂದಿರಿ ಸರ.
ಎರಡ್ ದಿನ ಇರ್ತೀರಿ. ಎರಡ್ ದಿನ ಜಾತ್ರೆ ಮಾಡ್ಕೊಂಡು ಊರಿಗೆ ಹಾ
ನಿನ್ನೊಂದು ಇವತ್ತು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ಒಳ್ಳೆ ಬಂಡಿ ಕಟ್ಟಿ ಬಿಡ ಸರ್.
ಬಂಡಿ ಕಟ್ಬಿಡೋದು ಜಾತ್ರೆ ಮಾಡ್ಕೊಂಡು.
ಹಾಂ, ಈಗೆಲ್ಲ ಸೇವಾ ಮಾಡ್ಕೊಂಡ್ರೆ ಕಾಯಿ ಕರ್ಪೂರ ಎಲ್ಲ ಮುಗ್ಸ್ಯಂದ್ರ ಈ ಒಳಗೆ ಹೋಗಿ ಹೆಣ್ಮಕ್ಳು ಜಾತ್ರೆ ಮಾಡ್ಕೊಂಡ್ ಪಳಾರ್ಗಳ ರಕ್ಷಂದ
ಹ್ಮ್ ಆಹಾ, ಇಂಥ ಸಂಸ್ಕೃತಿ ಇವತ್ ನಮ್ಮ ಸಿಟಿ ಭಾಗದಲ್ಲಿ ಉಳ್ದೇ ಇಲ್ಲ. ಹಾ,
ಏನು ಸರ್ ಮತ್ತೆ ತಗಾರಿ ನೋಡಕ್ಕೆ ಕಣ್ಣ ಸಾಲದಿಲ್ಲ.
ಅಲ್ಲ, ಅವಾಗ ನೀವು ಸಣ್ಣರಿದ್ದಾಗ ಬರ್ತಿದ್ರಿ.
ಬರ್ತಿದ್ವಿ ಸರ್.
ಹಾ, ಅವಾಗಿನ ಜಾತ್ರೆಗೆ ಈಗಿನ ಜಾತ್ರೆಗೆ ಹೆಂಗ?
ಈಗ ಭಾಳ ಡಿಫ್ರೆನ್ಸ್ ಐತೆ ಸರ, ಭಯಂಕರ ಡಿಫ್ರೆನ್ಸ್ ಸರ್.
ಹೌದಲ್ಲ ರೀ? ಏನ್ ಡಿಫ್ರೆನ್ಸ್ ಐತೆ ಅನ್ಸುತ್ತೆ?
ಈಗ ನೋಡ್ರಿ ಏನೈತೆ ಅಂದ್ರೆ ಆರಾಮ್ ನೀರಿಂದ ವ್ಯವಸ್ಥೆ ಐತಿ, ಊಟದ ವ್ಯವಸ್ಥೆ ಐತಿ.
ಹಾ ಹಾ
ಅವಾಗಿತ್ತು ಜನ ಕಡಿಮೆ ಇರ್ತಿತ್ತು, ಎಲ್ಲೇ ಬರ್ತಿದ್ವಿ ಅಲ್ಲಿ ಅಲ್ಲೇ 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 ತೆರಿನ ತಕ ಬಿಡ್ತೀವಿ ಸರ್.
ಹಾ.
ಅವಾಗೆಲ್ಲ ಇದು ಇತ್ತು. ಈಗ ಏನೈತೆ ಅಂದ್ರೆ ಈ ಎತ್ತಿಂದ ಒಂದು ಪಾರ್ಕಿಂಗ, ಎತ್ತ ಬಂಡಿದ ಒಂದು ಪಾರ್ಕಿಂಗ ಬೇರೆ ಮಾಡ್ಯಾರ, ಗಾಡಿ ಪಾರ್ಕಿಂಗ ಬೇರೆ ಮಾಡ್ಯಾರ.
ನೋಡಿ ಸ್ನೇಹಿತರೆ, ನಮ್ಮ ಅಜ್ಜನ ಜಾತ್ರೆಯಲ್ಲಿ ಬಿ ಎಂ ಡಬ್ಲ್ಯೂ ಕಾರ್ ತಂಬರ್ರಿ ನೀವು, ಕೋಟಿ ರೂಪಾಯ್ದು ಒಳಗಡೆ ಎಂಟ್ರಿ ಇಲ್ಲ. ಆದ್ರೆ ಎತ್ತು ಬಂಡಿ ಕಟ್ಕೊಂಬಂದ್ರೆ ಮಾತ್ರ ಎಂಟ್ರಿ ಅಂತಂದು ಹೇಳಿದ್ರು ನಮ್ಮ ರೈತರು. ಇವತ್ತು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಕೃಷಿಲಿ ಆಧುನೀಕರಣಗೊಂಡು ನಮ್ಗೆ ಜೆ ಸಿ ಬಿ, ಟ್ಯಾಕ್ಟ್ರು ಈ ಥರ ಆಧುನೀಕರಣ ಆಗ್ತಾ ಇದೀವಿ ನಾವು. ಜೊತೆಗೆ ಈ ಊರಿನ ಗ್ರಾಮಸ್ಥರು ಇನ್ನೂ ಎತ್ತು ಬಂಡಿ ಉಳಿಸ್ಕೊಂಡಿದ್ದಾರೆ. ಅವರು ಸ್ವಂತ ಎತ್ತು ಬಂಡಿ ಇದ್ರೂ ಕೂಡ ಅವ್ರದ್ದು ಕೃಷಿಗಂತ ಟ್ರ್ಯಾಕ್ಟರ್ಗಳಿದಾವೆ, ಆದ್ರೂ ಎತ್ತು ಬಂಡಿ ಉಳಿಸ್ಕೊಂಡ್ ಬಂದಿರೋಣ ನೀವೆಲ್ಲ.
ಹೌದೌದು ಸರ್.
ಅದ್ಭುತ ಸ್ನೇಹಿತರು ಇದು. ಮಾನೂರು ಗ್ರಾಮಸ್ಥರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇವತ್ತು ನಶಿಸಿ ಹೋಗುವಂತ ಹೋಗ್ತಿರುವಂಥ ಸಂಸ್ಕೃತಿ ಇದು ಎತ್ತು ಬಂಡಿದು. ಯಾಕಂದ್ರೆ ಇವತ್ತು ಯಾವ ಜಾತ್ರೆಗೆ ಹೋದ್ರೂ ನಮಗೆ ಎತ್ತು ಬಂಡಿ ಎಲ್ಲಿ ಕಾಣಲ್ಲ ಅಣ್ಣ. ಬಸ್ಸಿಗೆ ಬರ್ತಾರ ಇಲ್ಲ ಏನು ಅವ್ರದ್ದವ್ರದ್ದು ಏನು ವೆಹಿಕಲ್ ಇರುತ್ತೆ, ಬೈಕ್ ಈಗ ತೊಗೊಂಬಂದು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾರ. ಆ ಹಳೆ ಮೆರುಗ್ನ ಕಳ್ಕೊಂತಿದ್ದಾವೆ ಎಷ್ಟೋ ಜಾತ್ರೆಗಳು. ಆದ್ರೆ ನಮ್ಮ ಕೊಪ್ಪಳ ಜಾತ್ರೆಯಲ್ಲಿ ಈ ಮಾದ್ನೂರು ಗ್ರಾಮಸ್ಥರು ಇದನ್ನ ಉಳಿಸ್ತಾ ಇದ್ದಾರೆ ಅಂತ ನನಗನ್ಸುತ್ತೆ ಎಲ್ಲ ಒಂದ್ ಕಡೆ. ಬನ್ನಿ ಸ್ನೇಹಿತರೆ, ನಮ್ಮ ಕೊಪ್ಪಳ ಜಾತ್ರೆ ಇದೇ ತರದ ವಿಶೇಷವಾದಂಥ ವಿಡಿಯೋಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ. ಯಾರು?
ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಪಾರ್ವತೀಶ್ವರ ಮಹಾದೇವ.
ಅಣ್ಣ ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಯಾವ ಊರು ಅಣ್ಣ ನಿಮ್ದು?
ನಮ್ಮದು ಹನುಮನಟ್ಟಿ ಅಂತೇಳಿ. ನಾವು ಮೊನ್ನೆ ತೇರಿನ ದಿನ ಬಂದಿವಿ, ಒಂದು ಶನಿವಾರ ದಿನ ಬಂದಿವಿ ಇಲ್ಲಿಗೆ. ಮುಂಜಾನೆ ಬಿಟ್ಟಿರ್ತಾರೆ, ಎರಡು ಎರಡು ಎರಡುವರೆ ಬಿಟ್ಟು
ಎರಡು ಎರಡೂವರೆ ಆಗಿರುತ್ತೆ ರೀ ತೇರಿನ ಟೈಮಿಗೆ ಒಟ್ಟು ಇಲ್ಲಿಗೆ ಬಂದ್ಬಿಡ್ತೀರಿ.
ಹೌದು ಹೌದು ರೀ. ಏ ಬಂದಿರ್ತೀವಿ,
ಹಾ,
ಬಂದ.
ದೌಡನ ಬಂದಿರ್ತೀರಿ. ಇನ್ನು
ಮೊದಲೆಲ್ಲ ಚಕ್ಡಿ ಕೈ ಬಂಡಿ ಕಟ್ಟಿಗೆ ಬರೋದು ಅವಾಗ.
ಬಂಡಿ ಕಟ್ಕೊಂಡ್ ಬರ್ತದ್ರಿ ಅವಾಗ.
ಹೌದು, ಬಂಡಿ ಭಾಳ ಬಂಡಿ.
ಭಾಳ ಬಂಡಿ ರೀ, ಒಂದು ಹತ್ತೆರಡು ಬಂಡಿ ಬರ್ತಿದ್ವು ರೀ.
ಹೌದಲ್ಲ ರೀ?
ಹೌದು ರೀ.
ಅಂದ್ರೆ ನಿಮ್ಮೂರಿಂದ ಎಷ್ಟು ಜನ ಬಂದಿರ ಅಥವಾ ನಿಮ್ಮ ಕುಟುಂಬ ಫುಲ್ ರೀ ಇದು?
ಇಲ್ಲ, ನಮ್ಮೂರು ಜನ, ನಮ್ಮೂರು ಕುಟುಂಬ ನಮ್ಮ
ಏ ಇವೆಲ್ಲ ಇವು ಕುಟುಂಬ ಅಷ್ಟು.
ನಿಮ್ಮದೇ ಕುಟುಂಬ ರೀ?
ಹೌದು ಹೌದು.
ನಮ್ಮ ಬಂದ್ರೆ ಸುಮಾರು ಒಂದು ಒಂದು ಐವತ್ತು ಜನ ರೀ.
ಎಷ್ಟು ಜನ ಬಂದಿರಿ? ಒಂದ್ ಐವತ್ತು ಮಂದಿ ನಿಮ್ ಕುಟುಂಬ.
ಆಗತ್ತೆ.
ಹೌದು, ದೊಡ್ಡ ಕುಟುಂಬ ಏನಿಲ್ಲ, ಬಟ್ ಅಣ್ಣ ತಮ್ಮಳಲ್ಲ.
ಓ, ದೊಡ್ಡ ಕುಟುಂಬ ಹಾಗಾದ್ರೆ ಗೌಡ್ರದ. ಹಾ
ಈಗ ಸ್ವಾಮಿಯವ್ರು ಸ್ವಾಮಿಯವ್ರು ಕರ್ಕೊಂಡ್ ಬಂದ್ವಿ.
ಹಾ,
ಅವ್ರು ಅಡುಗೆ ಮಾಡ್ತಾರೆ, ಅವರ ಅಡುಗೆ ಮಾಡ್ತಾರೆ.
ಒಟ್ಟು ಒಂದ ಒಟ್ಟನಾರ ಇದ್ದಾಗ ಮತ್ತೇನಿಲ್ಲ ಅಂತಂದ್ರೆ
ಇವ್ರು
ನಾವೆಲ್ಲ
ಹಿರಿಯರ ಕಾಲಂತ್ರ
ಸ್ವಾಮಿಯರು,
ಹೌದು ಸ್ವಾಮಿ,
ಹಿರಿಯರ ಕಾಲಂತ್ರನ
ನೀವು
ನಾವು ಇದು ಹೌದು.
ಕುರುಬ್ರಿ. ಇದೇನ್ರಿ ಇದು?
ಇಲ್ಲ ಸರ್, ಅವರು ಯಾಕಂದ್ರೆ ಅವ್ರ ಕಡೆಯಿಂದ ಮಾಡಿಸಿರ್ತೀವಿ ನಾವು ಎಲ್ಲ.
ಹಾ,
ಹಿರಿಯರ ಕಾಲಂತ್ರ ಮಾಡ್ಕೊಂತ ಬಂದ್ರಿ ಅದು ಸ್ವಭಾವ ಇಷ್ಟ ಆಯ್ತು
ನಾವೆಲ್ಲ ಏನು ಕೊಡೋದು ಕೊಡೋದು
ಓ,
ಮಾಡಿವ್ರಿ
ಈಗ ಅಜ್ಜನಾರ ಅಜ್ಜ ಅಮ್ಮನಾರ ಕಾಲದಿಂದ ಮಾಡ್ಕೊಂತ ಬಂದಾರ. ಈಗ ಸುಮಾರು ನಮಗೂ ಅದು ಎಷ್ಟು ವರ್ಷ ಅಂತ ನೆನಪಿಲ್ಲ, ಭಾಳ ದಿನದಿಂದ ಮಾಡ್ಕೊಂತ ಬಂದಾರ.
ಹಿರಿಯರ ನಿಂತ್ರ ಒಟ್ಟು ಅಜ್ಜನ.
ಬಟ್ ಹಿರಿಯರ್ ಕಾಲದಿಂದ ಹಿಂಗ ಬಂದಿರಿ, ಎರಡು
ಹೌದು ಹೌದು ಹೌದು.
ಅವ ಸೇರೆ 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 ಬರ್ತಾರೆ ಅವಾಗಿಂದ.
ಕುಟುಂಬದವ್ರು ಸೇರೇ ಬರ್ತೀರಿ ಅವಾಗ್ಲಿಂದನ. ಹ್ಮ್,
ಬಟ್ ಅವಾಗ ಏನು ಮಾಡ್ತೀವಿ, ಶುಂಠಿ ಜೋಳ ಶುಂಠಿ ಜೋಳ ಶುಂಠಿ ಸಾರು ಮಾಡ್ತೀವಿ ಅವಾಗ ಮೊದ್ಲ.
ಹಾ ರೀ.
ಶುಂಠಿ ಸಾರು ರೀ,
ಸೌಂಟಿ ಸಾರು ಮಾಡ್ಕೊಂತಿದ್ರಿ ಇಲ್ಲಿ?
ಶುಂಠಿ ಶುಂಠಿ ಸಾರು ಹೊಸ ಹೊಸ ಗಡಿಗೆ ತಗೊಂಬರೋದು ಅಲ್ಲೇ ಗಡದಾಗ
ಗಡಿ ಗಡಿಗ್ಯಾಗ ಮಾಡ್ತಿದ್ರು ಗಡಿಗ್ಯಾಗ.
ಹಾ
ಹೊಸ ಗಡಿಗೆ ತಗೊಂಬಂದು ಆ ಗಡಿಯಾಗ ಮಾಡಿ ಆ ಗಡಿಗೆ ಇಲ್ಲೇ ಇದು ಮಾಡ್ಕೊಂಡು ಹೋಗಿದ್ವಿ ಅವಾಗ. ಈಗೆಲ್ಲ ನಾವು ಮತ್ತೆ ಇತ್ತೀಚೆಗೆ ಎಲ್ಲ ಕಾಲು ಚೇಂಜ್ ಆಯ್ತಲ್ಲ, ಸ್ವಲ್ಪ ಅನ್ನ ಸಾಂಬಾರು ಮತ್ತು ಶಿರಾ ಸ್ವಲ್ಪ ಏನು ಚೆನ್ನಾಗಿ ಮಾಡಿ.
ಹಾ ಹಾ, ಅಂದ್ರ ಇಲ್ಲೇನ್ ಪೂಜೆ ಮಾಡಿಸ್ತೀರಿ ನೀವು? ಏನ್ ಮಾಡ್ತೀರಿ?
ಒಬ್ ನಾವು ಐದು ಮಂದಿ ಐನಾರು ಕರ್ಕೊಂಬಂದು ಗಣಗಳ ಮಾಡಿಸಿ ಆದಷ್ಟು ಮಟ್ಟಿಗೆ ನಾವು ಬಿನ್ನಯ ತೀರ್ಸಿ ನಾವು ಕೊಡೀವಿ.
ಹಾ, ಓ, ಇಲ್ಲಿ ಬಂದು ಪೂಜೆ ಮಾಡಿಸ್ತೀರಿ ನೀವು?
ಹೌದೌದು.
ಹೌದು, ಪೂಜೆ ಮಾಡೋದು.
ಅಂದ್ರ ಅಜ್ಜನ್ ಜಾತ್ರೆಗೆ ಅಂದ್ ಬರೀ ಜಾತ್ರೆಗೆ ಬರಲ್ಲ ನೀವು ಹಾಗಾರ
ಏ ಇಲ್ರಿ,
ಇಲ್ಲ ಇಲ್ರಿ, ನಮ್ಮ ಸೇವೆ ಏನೈತ್ರಿ, ನಮ್ಮ
ಪ್ರಸಾದ
ನಮ್ಮ ಸೇವೆ ಆತನ ಸೇವೆನಾರ ನಮ್ಮ ಸೇವೆನ ಅಲ್ರಿ, ಒಟ್ಟು ಆತ ಮಾಡಿಸಿದ್ದು ನಾವು ಮಾಡ್ತೀವಿ ಆಟ.
ಸೇವೆ ಅದು ಎಷ್ಟು ಅದು ಏಟ್ ನಮ್ಮ ಕೈಲಿಂದ ಏಟ್ ನಿಗ್ತೈತೆ ಅಟ್ ಮಾಡಿಸಿ ನಾಲ್ಕು ಮಂದಿ ಊಟ ಮಾಡಿಸಿ ಹೋಗಿ.
ಹಾ, ಹೇಳ್ರಿ ಅಕ್ಕ, ಜಾತ್ರೆ ಬಗ್ಗೆ ಹೇಳ್ರಿ.
ಏನ್ರಿ ಏನು ಗಲೀಜಿಲ್ರಿ, ಏನು ಎಲ್ಲ ಸ್ವಚ್ಛ, ಅಷ್ಟು ಭಾಳ ಇಂಪ್ರೂವ್ ಐತ್ರಿ ಎಲ್ಲ.
ಹಾ
ನಾವು ಈಗ ಇಪ್ಪತ್ತು ವರ್ಷ ಆತ್ರಿ ನಮ್ಮ ಮದುವೆ ಆಗಿ, ಆವಾಗ್ಲಿದ್ದ ಬರ್ತೀವಿ ನಾವು.
ಹಾ, ಅವಾಗ್ಲಿಂದ ಬರ್ತೀರಿ.
ಹ್ಞೂ ರೀ.
ಹಾ, ನಿಮ್ ತವ್ರ ಮನೆ ಅಕ್ಕ?
ನಮ್ದು ಪಡ್ಚಿಂತ್ರಿ.
ಅವಾಗ ಬರ್ತಿದ್ದಿಲ್ಲ ನೀವು ಮದ್ವೆ ಆಕಿನ್ ಮುಂಚೆಕ?
ಅವಾಗ ಸುನ್ಯಾಕ ಗೊತ್ತೇ ಇಲ್ರಿ ನಮ್ಗೆ.
ಗೊತ್ತೇ ಇಲ್ಲ ನಿಮಗ, ಮದ್ವೆ ಆದ್ಮೇಲಿಂದ ಗೊತ್ತಾಗೈತೆ ಅಜ್ಜನ್ ಜಾತ್ರೆ.
ಇಲ್ರಿ ಇಲ್ಲಿದ್ದ ಹ್ಞೂ ಅದನ್ನ ಅಷ್ಟು ಸುಖ ಎಲ್ಲಿ ಇಲ್ರಿ ಮತ್ತೆ.
ಹಾ ಹಾ, ಅಲ್ಲಕ್ಕ ಇಲ್ಲಿ ಎಲ್ಲ ಸ್ವಚ್ಛತೆ, ಜಳಕ ಮಾಡಕ್ ವ್ಯವಸ್ಥೆ ಎಲ್ಲ ಹೆಂಗೈತೆ ಅನ್ಸುತ್ತೆ ನಿಮಗ?
ಭಾರಿ ಚಂದ. ಎಲ್ಲ ಸಂಗೀತ ಐತ್ ಬಿಡ್ರಿ, ಏನು ತೊಂದ್ರೆನೇ ಇಲ್ಲ, ಎಲ್ಲ ಸರಿ.
ಏನ್ ತೊಂದ್ರೆ ಇಲ್ಲ.
ಹಾಂ.
ನೋಡಿ ಸ್ನೇಹಿತರೆ, ಮೊದ್ಲೆಲ್ಲ ಆ, ಬಂಡಿ ಕಟ್ಕೊಂಡು ಇಲ್ಲಿ ಬಂದು ಉಳ್ಕೊಂಡು ಹೋಗ್ತಿದ್ರು ಹಳ್ಳಿಗರು. ಈಗ ಅದ್ರದ್ದು ವ್ಯವಸ್ಥೆಗಳು ಬೇರೆ ಆಗ್ಯಾವ, ಅದಿಲ್ರಿ ಗೌಡ್ರ?
ಚೇಂಜ್ ಚೇಂಜ್
ಬಂಡಿ ಇರಲ್ ಟ್ಯಾಕ್ಟ್ರಿ ಬಂದೈತಿ.
ಟ್ಯಾಕ್ಟ್ರ್ ಬ ಅದಾವ್ರಿ, ಬಂಡಿನ ಅದಾವ್ರಿ.
ಟ್ಯಾಕ್ಟ್ರಿ ಬಂದ
ಮತ್ತು ಆಗ ಇದ್ದಿದ್ರೆ ಏನು ಇರ್ತಾವ ಅನುಕೂಲ ಮ್ಯಾಗ ತರ್ತಾರೆ.
ಹಾ, ಅನುಕೂಲ ಮ್ಯಾಗ ತಗೊಂಬಂದಿರ್ತಾರ.
ತರ್ತಾರೆ ತರ್ತಾರೆ ಅನುಕೂಲ.
ಮೊದ್ಲೆಲ್ಲ ಸೊಂಟಿ ಸಾರು ಮಾಡ್ಕೊಂಡು ಪ್ರಸಾದ ಮಾಡಿಸ್ತಿದ್ರು, ಸ್ವೀಟು ಸ್ವಲ್ಪ ಅನ್ನ ಸಾಂಬಾರು ಮಾಡಿಸಿ ಅಜ್ಜನ ಸೇವೆ ಮಾಡಿ ಹೋಗ್ತಾರ ಹಳ್ಳಿಗರು.
ಏ ಮಾಡಿ ಮಾಡಿ
ಹಾ, ಜಾತ್ರೆ ಎಲ್ಲ ಆತ್ರಿ ಗೌಡ್ರ ನಿಮ್ದು?
ಇನ್ನೂ ಇಲ್ರಿ.
ಇನ್ನು ಇಲ್ರಿ, ಇನ್ ಮ್ಯಾಗ ಜಾತ್ರೆ.
ಏ ಹೋಗ್ತಾರೆ ಯಾಕಂದ್ರೆ ಹೆಣ್ಮಕ್ಳಾಗ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾವ,
ಆಗ ಸುಮ್ಮನೆ ಸಂಸ್ಕೃತ ಆಟ ಹೋಗೋದು ಬರೋದಲ್ರಿ.
ಹ್ಮ್,
ಹೋಗ್ತಾ ಇರ್ತಾರೆ.
ನಮ್ಮದು ಅಜ್ಜನ ಸೇವಾ ಅಪ್ಪಣೆ ಕೊಟ್ಟನ್ರಿ ಸಾಕನ್ನ ಸಾಕು.
ಸಾಕು. ಹಾ.
ಇಷ್ಟ ನಡ್ಸರ್ ಸಾಕ್ರಿ, ನಾವು ಹೆಚ್ಚಿಗೆ ಏನು ಬಳಸಲ್ರಿ.